ನಮಸ್ತೆ ವೀಕ್ಷಕರೇ, ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಾವಿಂದು ಬೆಂಗಳೂರಿನ ಸುಪ್ರಸಿದ್ಧ ದೇವಾಲಯವಾದಂತಹ ಬಂಡಿ ಮಹಾಕಾಳಿ ಸನ್ನಿಧಾನದಲ್ಲಿದ್ದೀವಿ. ತಾಯಿಗೆ ಬೆಳ್ಳಂ ಬೆಳಿಗ್ಗೆಯಿಂದಲೇ ಪೂಜಾ ಕೈಂಕರ್ಯ, ಹೋಮ ಹವನಾದಿಗಳು ಜರುಗ್ತಾ ಇದೆ. ಭಕ್ತಾದಿಗಳು ಕೂಡ ತಾಯಿಯ ದರ್ಶನವನ್ನ ಮಾಡಲು ಸಾಲುಗಟ್ಟೆ ನಿಂತಿದ್ದಾರೆ. ವಿಶೇಷವಾದಂತಹ ಪೂಜೆ ಹೇಗಿದೆ, ಭಕ್ತಾದಿಗಳು ಏನ್ ಹೇಳ್ತಾರೆ, ಹಾಗೆ ಈ ಬ ಹಾಗೆ ವಿಶೇಷವೇನು ಅಂತ ಅಂತ ಅಂದ್ರೆ ಈ ಬಾರಿ ತಾಯಿಗೆ ವಿಶೇಷವಾದಂತಹ ಅಲಂಕಾರ ಮಾಡಿದ್ದಾರೆ. ಒಂದಷ್ಟು ಆ ಪೂಜಾ ಕೈಂಕರ್ಯಗಳು, ಹೋಮ ಹವನಾದಿಗಳು ಕೂಡ ನೆರವೇರ್ತಾ ಇದೆ. ಅದೇ ರೀತಿ ಪಟ್ಟದ ಮೇಲೆ ಕುಳಿತಿರುವಂತಹ ತಾಯಿ ಭಕ್ತಾದಿಗಳು ಏನೇ ಬೇಡ್ಕೊಂಡ್ರು ಕೂಡ ಈ ಒಂಬತ್ತು ದಿನದಲ್ಲಿ ನೆರವೇರಿಸ್ತಾಳೆ ಅನ್ನೋ ನಂಬಿಕೆ ಕೂಡ ಭಕ್ತಾದಿಗಳ ಮನಗಳಲ್ಲಿ ಇದೆ. ಭಕ್ತಾದಿಗಳು ತಾಯಿಯ ಬಗ್ಗೆ ಏನ್ ಹೇಳ್ತಾರೆ, ಬನ್ನಿ ಎಲ್ಲವನ್ನು ಮಾತನಾಡ್ತಾ ಹೋಗೋಣ. ಎಷ್ಟು ಗಂಟೆಗೆ ಬಂದಿದ್ರಿ ತಾಯಿ?
ನಾವು ಒಂಬತ್ತು ಗಂಟೆಗೆ ಬಂದ್ವಿ.
ಹೇಗೆ ಅಮ್ಮನವ್ರಿಗೆ ಅಲಂಕಾರ ಮಾಡಿದ್ದಾರೆ ಏನು?
ಚೆನ್ನಾಗಿದೆ, ತುಂಬಾ ರಶ್ ಇದೆ ನವರಾತ್ರಿ ಅಂದ್ಬಿಟ್ಟು ಒಂಬತ್ತು ಗಂಟೆಗೆ ಬಂದ್ವಿ. ಇವಾಗ ದರ್ಶನ ಆಯ್ತು, ಜಸ್ಟ್ ಎರಡು ಅವರ್ ಆಯ್ತು.
ಹಾಗಾದ್ರೆ ದೇವಸ್ಥಾನದ ಅಲಂಕಾರ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ, ಫುಲ್ ಜೋರಾಗಿದೆ.
ಬರ್ತೀರಾ
ಇಲ್ಲ ಇಲ್ಲ, ಪ್ರತಿ ಇವತ್ತು ನಾನು ಸೆಕೆಂಡ್ ಟೈಮ್ ಬಂದಿರೋದು. ಇನ್ಮೇಲೆ ಬರೋಣ ಅಂತ ಅನ್ಕೊಂಡಿದ್ದೀನಿ.
ಇನ್ಮೇಲೆ ಬರ್ಬೇಕು ಅಂತ ಯಾಕೆ ಅನಿಸ್ತು?
ಒಂಥರ ವೈಬ್ಸ್ ಚೆನ್ನಾಗಿದೆ, ಖುಷಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ. ಹ್ಮ್ ಹ್ಮ್ ನಾನು, ನಮ್ಮಮ್ಮ, ನನ್ನ ತಂಗಿ.
ಯಾರ್ಯಾರೆಲ್ಲ ಬಂದಿದ್ದೀರಾ? ತಾಯಿಗೆ ಯಾವ ರೀತಿ ಅಲಂಕಾರ ಮಾಡಿದ್ರು?
ಆ, ಇವತ್ತು ಬರೀ ಹೂವು ಎಲ್ಲ ಮುಡ್ಸಿ ಅಲಂಕಾರ ಮಾಡಿದ್ರೆ, ಇನ್ನೊಂದು ತ್ರೀ ಫೋರ್ ಅವರ್ಸ್ ಆದ್ಮೇಲೆ ಸೀರೆ ಎಲ್ಲ ಉಡ್ಸಿ ಇನ್ನೂ ಜೋರಾಗಿ ಮಾಡ್ತಾರೆ.
ನಿಮ್ಮ ಜೀವನದಲ್ಲಿ ಅಮ್ಮನವರ ಪಾತ್ರ ಹೇಗಿದೆ? ಅಂದ್ರೆ ಆರು ತಿಂಗಳು ಬಂದಾಗಿದ್ಕಿಂತ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ?
ಆರು ತಿಂಗಳು ಮುಂಚೆ ತುಂಬ ಕಷ್ಟ ಇತ್ತು. ಇವಾಗ ನನಗೆ ಇಲ್ಲಿ ಬಂದಮೇಲೆ ಖುಷಿ ಆಯಿತು, ಮನೇಲಿ ನೆಮ್ಮದಿ ಆಯಿತು. ಯಾವಾಗೂ ಅಮಾವಾಸ್ಯೆ ಹುಣ್ಣಿಮೆಲಿ ಬರ್ತಾ ಇರ್ತೀನಿ.
ಅಮಾವಾಸ್ಯೆ ಹುಣ್ಣಿಮೆಲಿ ಯಾವಾಗ್ಲೂ ಬರ್ತಾ ಇರ್ತೀರಾ ಪ್ರತಿ ಸಲಿ?
ಹ್ಞೂ, ಬರ್ತೀನಿ, ತಡೆ ಒಡೆಸ್ತೀನಿ.
ಹಾ ಹಾ
ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ, ಸಮಾಧಾನ ಮನಸ್ಸಿಗೆ.
ಮನ್ಸಿಗೆ ಸಮಾಧಾನ ಸಿಗುತ್ತೆ.
ಹ್ಞೂ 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 ಇಷ್ಟ ಇಷ್ಟ ಆಯಿತು.
ಈ ಅಲಂಕಾರ ಎಲ್ಲ ಹೇಗಿದೆ ಆಚೆ ಕಡೆಯಿಂದ ದೇವಸ್ಥಾನದ ಇಷ್ಟ ಆಯ್ತು.
ಹ್ಞೂ, ಇಷ್ಟ ಆಯಿತು.
ತುಂಬ ಚೆನ್ನಾಗಿರುತ್ತೆ. ತುಂಬ ಸಲ ನೋಡಿದ್ದೀನಿ. ಫೋಟೋ ನೋಡೇನೆ ನನಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಸಿ ಫಸ್ಟ್ ಟೈಮ್ ಬಂದಿರೋದು. ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಇದು ಫಸ್ಟ್ ಟೈಮ್ ನೀವು ಬಂದಿರೋದು ಅಂದ್ರೆ ನವರಾತ್ರಿ ಟೈಮಲ್ಲಿ ಹೋಗ್ಬೇಕು ಅಂತ ಬಂದಿಲ್ವಾ ಅಥವಾ
ಹೌದು. ಆ ಥರ ಆ ಥರ ಎಲ್ಲ ಏನಿರಲಿಲ್ಲ. ಹೋಗ್ಬೇಕು ಹೋಗ್ಬೇಕು ಅಂತ ಒಂದು ಸಿಕ್ಸ್ ಮಂತ್ಸಿಂದ ಅಂದ್ಕೊಂಡು ಬರೋಕ್ಕಾಗಿರ್ಲಿಲ್ಲ. ಅದೇನೋ ಇವತ್ತು ಸುಮ್ಮನೆ ಸುಮ್ಮನೆ ಪ್ಲ್ಯಾನ್ ಮಾಡಿ ದಿಢೀರ್ ಅಂತ ಬಂದಿದ್ದು. ಬಟ್ ನವರಾತ್ರಿ ಟೈಮೇ ಬಂದಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ವೈಬು ತುಂಬ ಚೆನ್ನಾಗಿದೆ.
ಅಂದ್ರೆ ಅಮ್ಮನವರೇ ಕರೆಸ್ಕೊಂಡಿರೋದು ನವರಾತ್ರಿ ಟೈಮಲ್ಲೇ ಬರ್ಲಿ.
ಹಾ, ಹೌದು ಹೌದು ಹೌದು. ನಂಗೆ ದರ್ಶನ ಮಾಡುವಾಗ ಹಂಗೆ ಅನಿಸ್ತಾ ಇತ್ತು ಮನಸ್ಸಲ್ಲಿ.
ಅಮ್ಮನವರ ಪವಾಡದ ಬಗ್ಗೆ ಹೇಳೋದಾದ್ರೆ?
ಅಂದರೆ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ಅಷ್ಟೊಂದು ಗೊತ್ತಿಲ್ಲ. ಬಟ್ ಆದರೆ ನಂಗೆ ಏನೋ ಒಂಥರ ವೈಬ್ ಚೆನ್ನಾಗಿರುತ್ತೆ. ನಾನು ಪ್ರತಿದಿನ ಪೂಜೆ ಮಾಡುವಾಗಲೂ ದೇವ್ರು ನೆನ್ಸ್ಕೊಂತೀನಿ. ನಾನು ಯಾವಾಗ ಬರ್ತೀನಮ್ಮ ನಿನ್ನ ಹತ್ರ ಅಂತ ನಿನ್ನೆ ತಾನೇ ನಾನು ಅನ್ಕೊಂಡೆ ಪೂಜೆ ಮಾಡುವಾಗ. ಇವತ್ತೇ ದೇವರು ಕರ್ಸ್ಕೊಂಡಿದ್ದಾರೆ ನಮ್ಮನ್ನ.
ಓಕೆನಾ? ಅಮ್ಮನವ್ರನ್ನ ನೋಡಕ್ಕೆ ಪುಟಾಣಿ ಭಕ್ತರು ಕೂಡ ಬಂದಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡೋಣ. ಎಷ್ಟ್ ಗಂಟೆಗೆ ಬಂದಿದ್ರಿ?
ನಾವಿವಾಗ ಒಂದು ಹನ್ನೊಂದುವರೆಗೆ ಬಂದ್ವಿ.
ಇವಾಗ ರಶ್ ಫುಲ್ಲು ಫುಲ್ ರಶ್, ಒಳಗಡೆ ಹೋಗಿಲ್ವಾ?
ಹಾಂ, ಹೋಗ್ಬಿಟ್ಟು ಬಂದ್ವಿ.
ಹೆಂಗ್ ದರ್ಶನ ಸಿಕ್ತು? ರಶ್ ಇತ್ತಲ್ಲ? ನಾವು ಸ್ಪೆಷಲ್ ದರ್ಶನ.
ಅಮ್ಮಂದು ದರ್ಶನನ ಯಾವಾಗ?
ಓ, ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ರಾ? ಎಷ್ಟ್ ಕೊಟ್ರಿ ಸ್ಪೆಷಲ್ ದರ್ಶನಕ್ಕೆ?
ನೂರು ರೂಪಾಯಿ.
ನೂರು ರೂಪಾಯಿ. ನೂರು ರೂಪಾಯಿ. ಮೂರ್ ಜನ ನೂರ್ ನೂರು ರೂಪಾಯಿ ಕೊಟ್ಟು ಹೋಗ್ ಬಂದ್ರಾ?
ಹಾಂ,
ಹೇಗ್ ಅನಿಸ್ತು ತಾಯಿ ನೋಡಿ?
ತಾಯಿ ನೋಡಿ ಖುಷಿ ಆಯಿತು.
ಖುಷಿ ಆಯ್ತಾ? ಯಾವಾಗ್ಲೂ ಬರ್ತಿರ್ತೀರಾ ಅಥವಾ ಯಾವಾಗ್ಲೂ ಬರ್ತೀವಿ.
ಹಾಂ, ಶುಕ್ ಶುಕ್ರವಾರ ಬರ್ತೀವಿ.
ಶುಕ್ರವಾರ, ಮಂಗಳವಾರ, ಭಾನುವಾರ ಯಾವಾಗ. ಯಾಕೆ ಅಂದ್ರೆ ನಿಮ್ ಮನೇಲಿ ಏನಾದ್ರು ಹೇಳಿರ್ತಾರ ಹೋಗಿ ಅಂತ, ಅಥವಾ ನಿಮಗೆ ಮನ್ಸು?
ಇಲ್ಲ, ನಮಗೆ ಮನ್ಸು ಬರುತ್ತೆ.
ಅದೇ ಹೇಗೆ?
ಅದು ಹಂಗೆ ಅಮ್ಮ ಅವರ ದರ್ಶನ ಮಾಡೋಕ್ಕೆ ಖುಷಿ.
ಅಮ್ಮನವರ ದರ್ಶನ ಮಾಡಕ್ಕೆ ಒಂದು ಖುಷಿ.
ಹಾಂ
ಆ, ನಿಮ್ ಲೈಫಲ್ಲಿ ಆ ಅಂದ್ರೆ ಏನಾದ್ರು ಓದ್ಕೋತಿರ್ಬೇಕಾದ್ರೆ ಎಕ್ಸಾಮ್ ಅಲ್ಲಿ ಪಾಸ್ ಮಾಡಮ್ಮ ತಾಯಿ ಅಂತ ತಾಯಿನ ಬೇಡ್ಕೊಂಡ್ರೆ ಬೇಡ್ಕೊಳ್ತೀರಾ?
ಹಾಂ, ಅವೆಲ್ಲ ಬೇಡ್ಕೊಳ್ತೀವಿ.
ಆ, ಇಷ್ಟೊಂದ್ ಜನ ಬಂದಿದ್ರಲ್ಲ, ಹೇಗ ಅನಿಸ್ತದೆ ದೇವಸ್ಥಾನಕ್ಕೆ?
ನಮಗೆ ಖುಷಿ ಆಯ್ತದೆ. ನಾವು ದರ್ಶನ ಮಾಡೋಕ್ಕೆ ಒಂಥರ ಖುಷಿನೇ ನಮಗೆ.
ಖುಷಿ ಆಗ್ತಿದ್ಯಾ? ಅಲಂಕಾರ ಎಲ್ಲ ಹೇಗಿದೆ? ಚೆನ್ನಾಗಿ, ಚೆನ್ನಾಗಿದೆ.
ಸೂಪರ್ ಆಗಿದೆ. ದಸರಾಗೆ ಪ್ರತಿ ಟೈಮು ಇದೇ ಥರ ಮಾಡ್ತಾರೆ, ಗ್ರ್ಯಾಂಡಾಗೆ ಮಾಡ್ತಾರೆ ದಸರಾಕ್ಕೆ.
ಇದೇ ತರ ಇರುತ್ತೆ, ಪ್ರತಿ ಟೈಮು ಗ್ರ್ಯಾಂಡ್ ಆಗಿರುತ್ತೆ. ಅಂದ್ರೆ ನಾರ್ಮಲ್ ಆಗಿ ಬರೋಕ್ಕಿಂತ ಇವತ್ತಂತೂ ತುಂಬಾ ಜನ ಬಂದಿದಾರಲ್ವಾ?
ಹಾಂ, ತುಂಬ ಚೆನ್ನಾಗಿ ಬಂದಿದೆ.
ನಮಸ್ಕಾರ.
ಹೇಗ್ ನಡೀತಿದೆ ಕೆಲಸ ಎಲ್ಲ ದೇವಸ್ಥಾನದ್ದು?
ಈಗ ನವರಾತ್ರಿ ವಿಶೇಷ ಇರೋದ್ರಿಂದ ತುಂಬ ರಶ್ ಇದೆ ಆಲಯದಲ್ಲಿ. ಪ್ರತಿದಿನನೂ ಒಂಬತ್ತು ದಿನ ನಡೆಯುತ್ತೆ ನವರಾತ್ರಿ ವಿಶೇಷತೆ. ಆ ವಿಶೇಷತೆಯಲ್ಲಿ ಇವಾಗ ಮೊದಲನೇ ದಿನ ಮುಗೀತು, ಇದು ಎರಡನೇ ದಿನ. ವಿಶೇಷ ಅಲಂಕಾರಗಳಿರ್ತವೆ, ವಿಶೇಷ ಅಲಂಕಾರಗಳು ಇರ್ತವೆ. ಮತ್ತು ನವರಾತ್ರಿದು ಸ್ಪೆಷಲ್ ಇದೆಲ್ಲ ನಡೀತಾ ಇರ್ತವೆ ಪೂಜೆಗಳೆಲ್ಲ.
ಸಾಮಾನ್ಯ ದಿನಕ್ಕಿಂತ ಇವತ್ತು ಹೆಚ್ಚಿನಾಗಿ ಭಕ್ತಾದಿಗಳು ಬರ್ತಾರೆ. ಏನೆಲ್ಲ ಕ್ರಮಗಳನ್ನ
ಅಲಂ ಅದೇ ಪೂಜಾ ವಿಧಾನಗಳು ಬೇರೆ ಬೇರೆ ಥರ ಇರ್ತವೆ, ಅಲಂಕಾರಗಳು ಇರ್ತವೆ, ಎಲ್ಲ ಥರನೂ ನಡೆಯುತ್ತೆ. ವಿಶೇಷ ಅಲಂಕಾರಗಳು ನಡೀತವೆ ಅಮ್ಮನವ್ರಿಗೆ. ಪ್ರತಿದಿನ ಅಲಂಕಾರಗಳು ಇರ್ತವೆ, ಅಭಿಷೇಕ ನಡೆಯುತ್ತೆ, ನಡೀತಾ ಇರ್ತವೆ ಪೂಜೆಗಳು. ಅಮ್ಮನವ್ರು ಇವಾಗ ಹೆಣ್ಮಕ್ಳು ಕಲರ್ಸ್ಗಳು ಹಾಕ್ತಾರೆ. ಅಮ್ಮನವ್ರ ಕಲರ್ಸ್ ಏನಿರುತ್ತೆ ಸೇಮ್ ಕಲರ್ಸ್ ಅವರು ಹಾಕೊಂಡ್ ಬರ್ತಾರೆ. ಆರತಿಗಳಿರುತ್ತೆ, ಮಡ್ಲಕ್ಕಿ ಇರುತ್ತೆ. ಇವೆಲ್ಲ ಅದೇ ಹರಕೆಗೆ ಬಂದಿರುವಂಥ ಸ್ಯಾರಿಗಳು. ಇವೆಲ್ಲ ಮಡ್ಲಕ್ಕಿಗೆ ಬಂದಿರೋ ಸ್ಯಾರಿಗಳು ಇಲ್ಲಿ ಸೇಲೆ ಕೊಡ್ತಾರೆ.
ಅಂದ್ರೆ ಈ ಸೀರೆಗಳನ್ನೆಲ್ಲ ಭಕ್ತಾದಿಗಳು ತಗೊಳ್ತಾರ?
ಹಾ, ತಗೊಂತಾರೆ. ಅಮ್ಮನವ್ರ ಸೀರೆ ಅಮ್ಮನವ್ರು ಉಡ್ಸಿ ಬಂದಿರ್ತಾವಲ್ವಾ, ಮಡ್ಲಕ್ಕಿಗೆ ಅವ್ರು ಕೊಟ್ಬಿಟ್ಟು ಹೋಗಿರ್ತಾರೆ. ಆ ಸೀರೆಗಳು ಅಮ್ಮನವ್ರಿಗೆ ಅಲಂಕಾರ ಕೊಡಿಸ್ತಾರೆ. ಅದಾದ್ಮೇಲೆ ನಮಗೆ ಫೋಲ್ಡಿಂಗ್ ಬರುತ್ತೆ. ಫೋಲ್ಡಿಂಗ್ ಆದ್ಮೇಲೆ ಸ್ಯಾರಿ ಸೇಲ್ ಕೊಡು.
ಅಂದ್ರೆ ಒಂದೊಂದ್ ಸೀರೆ.